Swada Sarovarake ಸ್ವಾಗತ. ಜಯರಾಮ್ ಮತ್ತು ಲತಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾನೊಂದು ಸುಲಭವಾಗಿ ಮಾಡುವಂಥ ಒಂದು ಇಂಡಿಯನ್ ಕ್ಯುಸೀನ್ ಅಂದರೆ ದೋಸೆ ತೋರಿಸ್ತೀನಿ. ಈ ದೋಸೆನಲ್ಲಿ ಏನು ವಿಶೇಷತೆ ಅಂದರೆ ಇದು ಅವಲಕ್ಕಿ ದೋಸೆ ಅಥವಾ ಪೋಹಾ ದೋಸೆ ಅಂತಾರೆ. ಇದಕ್ಕೆ ಬೇಕಾಗಿರೋದು ಬರೀ ಎರಡೇ ಪದಾರ್ಥಗಳು, ಒಂದು ಅಕ್ಕಿ ಮತ್ತು ಇನ್ನೊಂದು ಅವಲಕ್ಕಿ, that is poha. ಇದೇನು ರಾತ್ರಿ ಪೂರ್ತಿ ಊರಬೇಕು ಅಥವಾ ಹುದುಗ್ ಬರಬೇಕು ಅನ್ನೋದೇನು ಬೇಕಾಗಿಲ್ಲ. ಹಾಗೆ ಮಾಡಿ ಒನ್ ಅವರ್ ಒಳಗೆ ನಾವು ದೋಸೆ ನೆನೆಸಿಟ್ಕೊಂಡು ರುಬ್ಕೊಂಡು ಮಾಡ್ಕೊಂಡ್ಬಿಡ್ಬೋದು. ಅದಕ್ಕೆ ಈಗ ನಾನು ಈ ಪಾತ್ರೆ, ಈ ಮೆಷರ್ಮೆಂಟಲ್ಲಿ ನಮ್ಮನೇಲಿ ಈ ಪಾತ್ರೆ ತೊಗೊಂಡಿದ್ದೀನಿ. ಈ ಪಾತ್ರೆಯಲ್ಲಿ, ಚಿಕ್ಕ ಪಾತ್ರೆಯಲ್ಲಿ ಒಂದು ಕಪ್ಪಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ಇದ್ರೆ ಸರಿ, ಇಲ್ಲಾಂದರೆ ದೋಸೆ ಅಕ್ಕಿ ಬರುತ್ತಲ್ಲ, ದೋಸೆ ಅಕ್ಕಿ ನೀವು ತೊಗೋಬೋದು. ಇದನ್ನು ಪಾ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಅದೇ ಥರ ಮತ್ತೆ ಇದೇ ಅಳತೆಯಲ್ಲಿ ಮುಕ್ಕಾಲು ಅಳತೆಯಷ್ಟು, ಮುಕ್ಕಾಲು ಅಳತೆಯಷ್ಟು ಆ ಕಪ್ಪಲ್ಲಿ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ನೀವು ಪೇಪರ್ ಅವಲಕ್ಕಿನಾದ್ರೂ ತೊಗೋಬೋದು, ಗಟ್ಟಿ ಅವಲಕ್ಕಿನಾದ್ರೂ ತೊಗೋಬೋದು, ಆದರೆ ಇಷ್ಟೇ ಅಳತೆ ಇರಲಿ. ಇದನ್ನು ತಗೊಂಡು ಇದನ್ನು ನಾನು ಇನ್ನೊಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಈಗ ಇದನ್ನು ಕ್ಲೀನಾಗಿ ತೊಳ್ಕೊಬೇಕು. ಅಕ್ಕಿ ಪೂರ್ತಿ ತಿಳಿ ನೀರು ಬರಬೇಕು. ಅದೇ ರೀತಿ ಅವಲಕ್ಕಿನೂ ಒಂದ್ಸಲ ತೊಳೆದು ಇಟ್ಕೊಳ್ಳೋಣ. ಈಗ ನಾನು ಈ ಅಕ್ಕಿನ ಮತ್ತು ಅವಲಕ್ಕಿನ ಎರಡು ತೊಳೆದು ಇಟ್ಕೊಂಡಿದ್ದೀನಿ. ಅಕ್ಕಿನ ಒಂದು ನಾಲ್ಕೈದು ಸಲ ತೊಳೆದು ತಿಳಿ ನೀರು ಬರೋವರೆದು ಇಟ್ಕೊಂಡೆ. ಈ ಅವಲಕ್ಕಿನ ಒಂದು ಎರಡು ಸಲ ತೊಳೆದಿಟ್ಟಿದ್ದೀನಿ. ಈಗ ಬಹಳ ಮುಖ್ಯವಾಗಿ ನೀವು ಗಮನಿಸಬೇಕಾಗಿರೋದು ಇದು, ಈ ಇನ್ಸ್ಟೆಂಟ್ ಪೋಹಾ ದೋಸೆ, ಅವಲಕ್ಕಿ ದೋಸೆ ಮಾಡಬೇಕಂದ್ರೆ ನಾವು ನೀರಿನ ಅಳತೆ ಕರೆಕ್ಟಾಗಿ ಹಾಕೋಬೇಕು. ಈಗ ಅದಕ್ಕೆ ಇದಕ್ಕೆ ಬಾಯ್ಲಿಂಗ್ ವಾಟರ್ ಅಂದರೆ ಕುದೀತಾ ಇರೋ ನೀರು ಹಾಕೋಬೇಕು. ನಾನು ಕೆಟ್ಲಲ್ಲಿ ಬಿಸಿ ನೀರು ಕಾಯಿಸಿಟ್ಕೊಂಡಿದ್ದೀನಿ. ಸೊ ನಾನು ಯಾವ ಕಪ್ಪಲ್ಲಿ ಅವಲಕ್ಕಿ ತೊಗೊಂಡಿದ್ನ ಇದೇ ಕಪ್ಪಲ್ಲಿ, ಇದೇ ಪಾತ್ರೆಯಲ್ಲಿ ಒಂದು ಪಾತ್ರೆ ಅಕ್ಕಿಗೆ ಮುಕ್ ಕಾಲು ಪಾತ್ರೆಯಷ್ಟು ಅವಲಕ್ಕಿಗೆ ಹಾಕೋತೀನಿ ಇವಾಗ. ಈಗ ಒಂದು ಅಳತೆಯಷ್ಟು ಬಿಸಿ ಬಿಸಿ ಕುದೀತಾ ಇರೋ ನೀರು ಅಕ್ಕಿಗೆ, ಕಾಲು ಕಪ್ಪಷ್ಟು ಬಿಸಿ ಬಿಸಿ ಕುದೀತಿರೋ ನೀರು ಅವಲಕ್ಕಿಗೆ. ಇದನ್ನು ಹಾಕ್ಬಿಟ್ಟು ಈಗ ಎರಡನ್ನು ನಾವು ಒಂದು ಸ್ವಲ್ಪ ಮುಚ್ಚಿಟ್ಬಿಡಬೇಕು. ಅಕ್ಕಿಗೆ ಮುಚ್ಚಿಡ್ತಾ ಇದ್ದೀನಿ. ಅದೇ ರೀತಿ ಅವಲಕ್ಕಿಗೆ. ಈ ಬಿಸಿ ಈ ಹೀಟಿಗೆ ಇದೆಲ್ಲ ಅಕ್ಕಿ ಕಾಳಾಗಲಿ ಮತ್ತು ಅವಲಕ್ಕಿ ಕಾಳು ಮೆತ್ತಗಾಗತ್ತೆ, ಅಕ್ಕಿ ಕಾಳು ಸ್ವಲ್ಪ ದಪ್ಪ ದಪ್ಪ ಆಗುತ್ತೆ. ಒಂದು ಗಂಟೆ ಕಾಲ ಆದಮೇಲೆ ಇದನ್ನು ನುಣ್ಣಗೆ ಮಿಕ್ಸರಲ್ಲಿ ರುಬ್ಬಬೇಕು. ಅಕ್ಕಿ ಮತ್ತು ಅವಲಕ್ಕಿ ಬಿಸಿನೀರಲ್ಲಿ ಒನ್ ಅವರ್ವರೆಗೂ ನೆಂದಿದೆ. ಈಗ ನೋಡಿ ಅವಲಕ್ಕಿ ಎಷ್ಟು ಉದುದ್ರಾಗಿದೆ, ಓಕೆ, ಮೆತ್ತಗೂ ಆಗಿದೆ.
ಅದೇ ರೀತಿ ಅಕ್ಕಿನೂ ಅಷ್ಟೆ, ಅಕ್ಕಿ ಕಾಳುಗಳು ಕೂಡ ಎಲ್ಲ ದಪ್ಪ ದಪ್ಪ ಆಗಿದೆ, ಸ್ವಲ್ಪ ಸಾಫ್ಟ್ ಆಗಿದೆ. ಈ ಖಾದ್ಯದ ಗುಟ್ಟು ಈ ಬಿಸಿ ನೀರು ಮತ್ತು ಅದರ ಅಳತೆನೇ ಭಾಳ ಇಂಪಾರ್ಟೆಂಟು. ಇವಾಗ ನಾನು ಈ ನೀರೆಲ್ಲ ತೆಗೆದುಬಿಟ್ಟು ಮಿಕ್ಸರ್ ಜಾರಿಗೆ ಫಸ್ಟು ಅಕ್ಕಿನ ಹಾಕ್ಕೊಂಡು ನೈಸಾಗಿ ರುಬ್ಕೊಂಡ್ಬಿಡ್ತೀನಿ. ಅಕ್ಕಿ ಹಾಕ್ಕೊಂಡು ರುಬ್ಕೊಂಡು ಆದಮೇಲೆ ಆಮೇಲೆ ಅದಕ್ಕೆ ಅವಲಕ್ಕಿನ ಹಾಕೋತೀನಿ. ಈಗ ನೋಡಿ, ನೀರಿನ ಅಂಶ ಇರಬಾರ್ದು. ಈಗ ತೆಗಿತೀನಿ, ತೆಗೆದುಬಿಟ್ಟು ಹಾಕೋತೀನಿ. ಆಮೇಲೆ ರುಬ್ಬಕ್ಕೆ ಇದೇ ನೀರು ಉಪಯೋಗಿಸ್ತೀನಿ. ಈ ನೀರೊಳಗೆ ಮುಗಿಸ್ಬೇಕು ನಾ ರುಬ್ಬೋದು, ಮತ್ತೆ ಅಡಿಷ್ನಲ್ ನೀರು ನಾ ಹಾಕೊಳ್ಳೋ ಹಾಗಿಲ್ಲ, ಹಾಕೊಳ್ಳೋದಿಲ್ಲ. ಸೊ ಇದು ರುಬ್ಕೊಂಡು ಮತ್ತೆ ನಿಮ್ಮನ್ನು ಬಂದು ತೋರಿಸ್ತೀನಿ ನಾನು ನಿಮಗೆ. ಈಗ ನೋಡಿ, ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಎಷ್ಟು ಸ್ಮೂತ್ ಪೇಸ್ಟಂಗ್ ಆಗಿದೆ. ಇವಾಗ ಇದಕ್ಕೆ ಈ ಅವಲಕ್ಕಿನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮತ್ತೆ ನೈಸಾಗಿ ನಾವು ರುಬ್ಕೋಬೇಕು. ರುಬ್ಕೊಂಡ್ಬಿಟ್ಟು ಆಮೇಲೆ ಅದನ್ನೆಲ್ಲ ಒಂದು ಪಾತ್ರೆಗೆ ಹಾಕೋತೀನಿ. ಅಕ್ಕಿ ಅವಲಕ್ಕಿ ಎರಡು ರುಬ್ಕೊಂಡು ಮಿಶ್ರಣ ನೋಡಿ ಈ ಕನ್ಸಿಸ್ಟೆನ್ಸಿಲಿ ಬಂದಿದೆ. ಎಷ್ಟು ಸ್ಮೂತ್ ಪೇಸ್ಟ್ ಆಗಿದೆ ನೋಡಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಮ್ಮನೆ ವಾಡಿಕೆ ಪ್ರಕಾರ ಒಂದು ಚಿಟಿಕಿ ಸಕ್ಕರೆ. ಇದು ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ನೀವು ಇದನ್ನು ಸ್ಕಿಪ್ ಮಾಡಿಬಿಡ್ಬೋದು. ಮಾಡಿಬಿಟ್ಟು ಇವಾಗ ರೆಡಿ ಮಾಡಿಕೊಂಡು ತವಾ ಕಾದ್ಮೇಲೆ ದೋಸೆ ಹಾಕೋಣಂತೆ. ನೋಡಿ ವೀಕ್ಷಕರೇ, ಇದಕ್ಕೆ ಬೇಳೆ ಇಲ್ಲ, ಬರೀ ಎರಡೇ ಎರಡು ಪದಾರ್ಥ, ಅಕ್ಕಿ ಅವಲಕ್ಕಿ. ಒನ್ ಅವರ್ ಬಿಸಿನೀರಲ್ಲಿ ನೆನೆಸಿದ್ರೆ ಸಾಕು. ಸೊ ಇದನ್ನು ಒಂಥರ instant dose ಅಂತಲೇ ಹೇಳ್ಬೋದು, ಇನ್ಸ್ಟೆಂಟ್ ಅವಲಕ್ಕಿ ದೋಸೆ ಅಂತ. ಈಗ ದೋಸೆ ಹಾಕಿ ನೋಡೋಣ ಹೇಗೆ ಬರುತ್ತೆ ಅಂತ. ಸೊ ಬನ್ನಿ ಎಲ್ಲರೂ ಸೇರಿಕೊಂಡು ದಿಢೀರ್ ದೋಸೆ ಮಾಡೋಣ ಇವಾಗ. ನೋಡಿ, ಈಗ ಅವಲಕ್ಕಿ ಇನ್ಸ್ಟೆಂಟ್ ದಿಢೀರ್ ಅವಲಕ್ಕಿ ದೋಸೆ ಒಂದು ಹಾಕಿದ್ದೀನಿ. ಈಗ ಇನ್ನೊಂದು ಹಾಕ್ತೀನಿ. ತವಾ ಕಾದಿರೋದ್ರಿಂದ ಫಸ್ಟ್ ಅದಕ್ಕೆ ಒಂದೆರಡು ಹನಿ ನೀರು ಹಾಕೋತೀನಿ. ನೀರು ಹಾಕೊಂಡ್ಮೇಲೆ ದೋಸೆ ಹಾಕೋಣ. ಒಂದೆರಡು ನಿಮಿಷ ಮುಚ್ಚಿಟ್ಬಿಡೋಣ. ಇವಾಗ ಒಂಚೂರು ಎಣ್ಣೆ ಹಾಕೊಳ್ಳೋಣ, ಒಂದು ಅರ್ಧ ಸ್ಪೂನಷ್ಟು. ಈಗ ಇದನ್ನು ಒಂದೇ ಸೈಡು ನಾನು ರೋಸ್ಟ್ ಮಾಡ್ತಾ ಇದ್ದೀನಿ. ಒಂದಕ್ಕೆ ನಾನು ಕರಿಬೇವಿನ ಚಟ್ನಿ ಪುಡಿ ಮಾಡಿದ್ನಲ್ಲ, ಕರಿಬೇವಿನ ಚಟ್ನಿ ಪುಡಿ ಉದುರಿಸ್ಕೊತಾ ಇದ್ದೀನಿ. ಕೈಯಲ್ಲೇ ಉದುರಿಸ್ಬೇಕು ಇದನ್ನು, ಹಿಂಗೆ ಕ್ಲೀನಾಗಿ ಉದುರಿಸ್ಬಿಡಿ. ಉದುರಿಸ್ಬಿಟ್ಟು ಒಂದು ಅರ್ಧ ನಿಮಿಷ ಇಟ್ಬಿಟ್ಟು ಆಮೇಲೆ ಚೆನ್ನಾಗಿ ಮಡಚ್ಬಿಡಿ.
ಇವಾಗ ಫೋಲ್ಡ್ ಮಾಡಿಬಿಡೋಣ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದು ಇನ್ಸ್ಟೆಂಟ್ ಅವಲಕ್ಕಿ ದೋಸೆ. ಇನ್ನೊಂದು ದೋಸೆ ಹಾಕೋಣ. ಈಗ ಒಂದಕ್ಕೆ ಇದು ಕರ್ಬೇವು ಚಟ್ನಿ ಪುಡಿ ಹಾಕಿದ್ದೀನಿ. ಇದಕ್ಕೆ ನಾನು ನುಗ್ಗೆಕಾಯಿ ಸೊಪ್ಪಿನ ಚಟ್ನಿ ಪುಡಿ ಮೊನ್ನೆ ತಾನು ಮಾಡಿ ವಿಡಿಯೋ ರಿಲೀಸ್ ಮಾಡಿದ್ದೀನಿ ನೋಡಿ. ಸೊ ನುಗ್ಗೆಕಾಯಿ ಸೊಪ್ಪು ಸೊಪ್ಪಿನ ಚಟ್ನಿ ಪುಡಿ ಹಾಕ್ತಾ ಇದ್ದೀನಿ. ನುಗ್ಗೆಕಾಯಿ ಬಹಳ ಆರೋಗ್ಯ, ಆರೋಗ್ಯಕ್ಕೆ ಬಹಳ ಒಳ್ಳೇದು ರಾದರ್. ಸೊ ಹಾಗಾಗಿ ಯಾವ ರೀತಿಯಲ್ಲಾದರೂ ನುಗ್ಗೆಕಾಯಿ ಮೈಗೆ ಸೇರಿದ್ರೆ ಒಳ್ಳೇದು. ಹಾಗಾಗಿ ನುಗ್ಗೆಕಾಯಿ ಸೊಪ್ಪಿನ ಚಟ್ನಿ ಪುಡಿ ಹಾಕ್ತಾ ಇದ್ದೀನಿ. ಬೋತ್ ಈ ಕರ್ಬ ಕರ್ಬೇವಿನ ಕರ್ಬೇವಿನ ಚಟ್ನಿ ಪುಡಿ ಮತ್ತು ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿದ ಲಿಂಕು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಶೇರ್ ಮಾಡಿರ್ತೀನಿ. ನೋಡ್ಲಾರ್ದವರು ಮತ್ತೆ ಅಲ್ಲೇ ನೋಡ್ಬೋದು ನೀವು. ಆಗಿದೆ. ಈಗ ಈಗ ಫೋಲ್ಡ್ ಮಾಡಿಬಿಡೋಣ. ನೋಡಿದ್ರ ಎಷ್ಟು ಚೆನ್ನಾಗಿ ಬರುತ್ತೆ. ಸೊ ಈ ರೀತಿಯಾಗಿ ಮನೇಲಿ ಸುಲಭವಾಗಿ ಮಾಡ್ಕೋಬೋದು. ದಯವಿಟ್ಟು ಎಲ್ಲರೂ ಪ್ರಯತ್ನ ಪಡಿ ಇದನ್ನು. ಮತ್ತು ನಮ್ಮ SWADA SAROVARA ಚಾನೆಲ್ನ ಮರೀದೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ನಮಗೆ ನಿಮ್ಮ ಸಪೋರ್ಟ್ ತೋರಿಸಿ. ಇದಕ್ಕೆ ನಾನು ಬರೀ ಎರಡು ಚಟ್ನಿ ಪುಡಿ ಹಾಕಿರೋದ್ರಿಂದ ಬೇರೆ ಏನು ಚಟ್ನಿ ಗಿಟ್ನಿ ಏನೂ ಮಾಡಿಲ್ಲ. ಬೇಕಾದರೆ ನೀವು ಇದಕ್ಕೆ ತೆಂಗಿನಕಾಯಿ ಚಟ್ನಿನೋ ಇಲ್ಲ ಪುದೀನ ಚಟ್ನಿನೋ ಏನು ಬೇಕಾದರೂ ಮಾಡ್ಕೋಬೋದು. ಮತ್ತು ಬೆಣ್ಣೆ ಅಥವಾ ತುಪ್ಪದಲ್ಲಿ ಯಾವುದ್ರ ಜೊತೆಗಾದರೂ ಸೇರಿಸ್ಕೊಂಡು ತಿನ್ಬೋದು. ನೋಡಿ ಎಷ್ಟು ಕ್ರಿಸ್ಪಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಸುಲಭವಾಗಿ ಮಾಡ್ಕೋಬೋದು. ಎಲ್ಲರೂ ದಯವಿಟ್ಟು ಇದನ್ನು ಟ್ರೈ ಮಾಡಿ ಮಾಡಿ ಹೇಗೆ ಬಂತು ಅಂತ ನಮ್ಮ ಕಾಮೆಂಟಲ್ಲಿ ತಿಳಿಸಿ. ಇಷ್ಟು ಹೇಳಿ ನಾವಿಬ್ಬರು ನಮ್ಮ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.